ಹಾ.
ಶಿವಬೋಧ ರಂಗನ ಬಲ್ಲೆ ಒಬ್ಬ ಅಗಸಿದ್ದ.
ಹಾ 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 ಹಾ.
ಬಾವ್ಯಾಗ ಜಳಕ ಮಾಡುವಾಗ ಯಾಕೋ ಏನು ಚಿಂತೆ ಮಾಡಾಕತ್ತಿದೆ ಅಂತಂದ. ಯಪ್ಪ, ಸಿರ್ಸೈಲ್ದಾಗ ಇವತ್ತೆಲ್ಲಾರು ಪಾತಾಳ ಗಂಗ್ಯಾಗ ಜಳಕ ಮಾಡತ್ತಾರಲ್ಲ ನಾವು.
ಯಪ್ಪ, ಹೌದು.
ಯಾಕೋ ಮಗನ ಹೋಗುವಂಗಾಗೈತೆ ನಂದ.
ಹಾ ಹಾ.
ಹೋಗಿದ್ರ ಪಾಡಿತ್ತಪ್ಪ ಅಂತಂದ.
ಹೌದು.
ಮುಣಗ್ ಹಂಗಾದ್ರ ಅಂತಂದ.
ಹಾ ಹಾ.
ಶಿವಬೋಧ ರಂಗ ಅಗಸ ಕೂಡಿ ಅದೇ ಬಾವಿ ಒಳಗ ಮುನಿಗಿ ಪಾತಾಳ ಗಂಗಿ ಒಳಗ ಉಗಾದಿ ಪಾಡ್ಯದ ದಿವಸ ಉದಿಯಾದ್ರು.
ಹಾ ಹಾ. ಹಾ ಹಾ. ಅವಾಗ ಏನಾಯ್ತ್ರಿಪ್ಪ?
ಪಾತಾಳ ಗಂಗಿ ಒಳಗ ಜಳಕ ಮಾಡಿ ಮಲ್ಲಿಕಾರ್ಜುನ ದರ್ಶನ ಮಾಡಿ ಮತ್ತೆ ಪಾತಾಳ ಗಂಗೆಯಾಗ ಜಿಗದ್ರು. ಇದೇ ಮೂಡಲಿಗೆ ಶಿವಬೋಧರಂಗನ ಗುಡಿ ಹಿಂದ ಬಾವ್ಯಾಗ ಮತ್ತ ಉದಿಯಾದ್ರು.
ಹೌದೌದ್ರಿಪ್ಪ, ಹೌದಾ.
ಅಗಸಗ ಹೇಳ್ತಾನೆ ಶಿವಬೋಧರಂಗ, ಏ ಅಗಸ, ನಾವು ಸಿರ್ಸೈಲಕ್ಕೆ ಹೋಗಿ ಬಂದದ್ದ ಯಾರು ಮುಂದು ಹೇಳಬೇಡ, ಇದನ್ನ ನೇಮ ಪಾಲಿಸತ್ ಹೇಳ್ದ.
ಏನ್ರಿಪ್ಪ? ಹೌದೌದ್ರಿಪ್ಪ, ಹೌದೌದು.
ಈ ನೇಮ ಪಾಲಿಸು, ನೇಮದೊಳಗ ವಚನ ಭ್ರಷ್ಟ ಆಗಬೇಡ ಅನ್ನುವಂತ ಮಾತನ್ನ ಹೇಳಿ ಶಿವಬೋಧರಂಗರು ವಾರ್ಯಾದರು.
ಹಾ ಹಾ. ಹೌದ್.
ಸಿರ್ಸೈಲಕ್ಕೆ ಹೋಗಿ ಮಂದಿ ತಿರುಗಿ ಬತ್ತು. ಅವಾಗ ನೀವು ಸಿರ್ಸೈಲಕ್ಕೆ ಬಂದಿದ್ರಿ, ನೀವು ಹೆಂಗ ಬಂದ್ರಿ ಅಂತಂದಾಗ
ಹಾ ಹಾ.
ಶಿವಬೋಧ ರಂಗ ಹಾಕಿ ಕೊಟ್ಟಂತ ಒಂದು ನೇಮ ಮರ್ತ ಬಿಟ್ಟ ಅಗಸ.
ಹಾ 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 ಹಾ.
ಮರ್ತ ಬಿಟ್ಟ. ಈ ಗುಡಿ ಹಿಂದೆ ಜಳಕ ಮಾಡುವಂತ ಟೈಮದೊಳಗ ನಾ ವಿಚಾರ ಮಾಡಿ, ಇವತ್ತು ಶ್ರೀಶೈಲ ಪಾತಾಳ ಗಂಗಿ ಒಳಗ ನಮ್ಮ ಜನ ಎಲ್ಲ ಜಳಕ ಮಾಡ್ತಿರ್ತಾರ, ಬೆವ್ವ ತಿತ್ತಿರ್ತಾರ.
ಹೌದು.
ಇಟ್ಟು ವಿಚಾರ ಮಾಡುವಾಗ ಯಾಕೋ ಏನ್ ವಿಚಾರ ಮಾಡಕತ್ತಿದೆ ಅಂತಂದಾಗಪ್ಪ, ಇವತ್ತು ನಮ್ಮ ಜನ ಎಲ್ಲ ಪಾತಾಳ ಗಂಗ್ಯಾಗ ಜಳಕ ಮಲ್ಲಿಕಾರ್ಜುನ ದರ್ಶನ ಮಾಡ್ತಿರ್ತಾರ ಅಂತಂದಾಗ ನಿನಗ್ ಹೋಗುವಂಗಾಗ್ಯದ ಅಂತಂದಾಗ ಹೋಗೋ ನಡಿ ತಿಳ್ಕೊಂಡು ಶುಭೋದ್ರಂಗ ಮುತ್ಯ ನಾವು ಬಂದಿದ್ದು.
ಹಾ ಹಾ. ಹೌದು. ಹಾ ಹಾ.
ಹೊಳ್ಳಿ ಮತ್ತ ಅಲ್ಲಿಂದ ಇದೇ ಬಾಯಾಗ ಉದಿಯಾಗಿ ಇಟ್ಟ ಮಾತೇನ್ ಹೇಳಿದ ನೇಮದಾಗ ಯಾವಾಗ ಪೇಲ ಆದ
ಆದ.
ಇನ್ನೂವರೆಗೆ ಆ ಮಣತಾನ ಮೂಡಲಿಗೆ ಊರಾಗಿಲ್ಲ. ಎಲ್ಲಾ ಜನರಿಗೆ ನಿಂಗಪ್ಪನ ಕೇಳ್ಕೊಂಡು ಬಾ, ಇದು ನೇಮದಾಗ ಫೇಲ್ ಆದದ ಮಾತ.
ಹೌದು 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 ಹೌದು.
ಮಾತು ಮಾತನಾಡಿದ್ರೆ ಗರ್ಸಿನೊಳಗೆ ಗುಂಡು ಹೊಡೆದಂಗಿರ್ಬೇಕು.
ಹೌದು.
ಮಾತು ಮಾತಾಡಿದ್ರೆ ನಾಲ್ಕು ಮಂದಿ
ಹೌದು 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 ಅನ್ಬೇಕು.
ಯಾರಿಗೆ?
ಮಾತಾಡ್ದವ್ರಿಗೆ.
ಹಾ.
ಹಾ ಹಾ.
ಹುಟ್ಟೇರೆ ಮಾನವ ಕುಲ.